ಎಲ್ರಿಗೂ ನಮಸ್ಕಾರ. ಆ, ಸಿರಿಧಾನ್ಯ ಹಬ್ಬವನ್ನು ಮಾಡ್ತಾ ಇದ್ದಾರೆ ಪಂಚಾಯತಿ ವತಿಯಿಂದ, ಆ, ಕಳಬಾಳು ಪಂಚಾಯತಿಯಿಂದ. ಇಲ್ಲಿ ನಾವು ಒಂದು ಸ್ಟಾಲ್ ಹಾಕಿದ್ದೀವಿ. ಇಲ್ಲಿ ನಾವು ಸ್ಟಾಲ್ ಏನಪ್ಪ ಅಂದರೆ ಎಸ್ಕಾಟ್, ಅಂದರೆ ಎಸ್ಕಾಟ್ ಕೊಬೋಟ ಅನ್ನೋ ಒಂದು ಕಂಪ್ನಿಯಿಂದ ರೈತರಿಗೆ ತರಬೇತಿ ಕೊಡ್ತಾ ಇದ್ದೀವಿ. ಟೋಟಲ್ ಮೂರು ದಿನ ತರಬೇತಿ ಇರುತ್ತೆ. ಇದರಲ್ಲಿ ನಿಮಗೆ ಜೇನು ಕೃಷಿ, ಹಣಬೆ ಕೃಷಿ, ಒಣ ಬೇಸಾಯ, ನೀರಾವರಿ, ತೆಂಗು, ಮಾವು, ಅಡಿಕೆ, ಬಾಳೆ, ಕಬ್ಬು ಮತ್ತು ಹಲವಾರು ಬೆಳೆಗಳ ಬಗ್ಗೆ, ಸಮಗ್ರ ಕೃಷಿ ಬೇಸಾಯದ ಬಗ್ಗೆ ಆ, ತರಬೇತಿ ಇರುತ್ತೆ. ಮೂರು ದಿನದಲ್ಲಿ ಊಟ, ವಸತಿ, ರೂಮ್ ವ್ಯವಸ್ಥೆ ಹಾಗೂ ವಿತ್ ಆಸ್ಕಿ ಸರ್ಟಿಫಿಕೇಟ್ ಅಂತ ಒಂದು ಗೌರ್ಮೆಂಟ್ ಸರ್ಟಿಫೈ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಈ ಒಂದು ಕಂಪ್ನಿ ಇಲ್ಲಿ ರಾಮಕೃಷ್ಣಪುರ ಗೇಟ್, ಆನೇಕಲ್ ರೋಡ್, ಆ, ಚಂದಾಪುರ ಇಲ್ಲಿ ಬರುತ್ತದೆ. ದಯವಿಟ್ಟು ಯಾರಿಗಾದರೂ ಆಸಕ್ತಿ ಇದ್ದಲ್ಲಿ ಆ, ನಮ್ಮದು ಫೋನ್ ನಂಬರ್ ಕೂಡ ಇದೆ, ಆ, ಶ್ರೀಕಾಂತ್ ಅಂತ. ಈ ನಂಬರ್ಗೆ ಕಡ ಕಾಲ್ ಮಾಡಿ ನೀವು ಕೂಡ ತರಬೇತಿ ಬರ್ಬೋದು. ವ- ಪ್ರತಿ ವಾರ ಎರಡು ಬ್ಯಾಚ್ ಇರುತ್ತೆ, ಸೋಮವಾರ, ಮಂಗಳವಾರ, ಬುಧವಾರ ಮತ್ತು ಗುರುವಾರ, ಶುಕ್ರವಾರ, ಶನಿವಾರ. ಇದರಲ್ಲಿ ಮಹಿಳೆಯರು ಬರ್ಬೋದು ಮತ್ತು ಪುರುಷರು ಕೂಡ ಬರ್ಬೋದು. ಟೋಟಲ್ ನಿಮಗೆ ಮೂರು ದಿನ ತರಬೇತಿ ಉಚಿತವಾಗಿ ಸಿಗುತ್ತದೆ.
ಎಲ್ರಿಗೂ ನಮಸ್ತೆ. ನಾನು ಗೀತಾ ಅಂತ ಆಲ್ ಇಂಡಿಯಾ ಆಗ್ರೋ ಕಂಪನಿಯಿಂದ ಇಲ್ಲಿ ಬಂದಿದ್ದೀನಿ. ಇವತ್ತು ಆನೇಕಲ್ ಕಲ್ಬಾಳುನಲ್ಲಿ ಆರ್ಗ್ಯಾನಿಕ್ ಆ್ಯಂಡ್ ಮಿಲೆಟ್ ಹಬ್ಬ ಅಂತ ಮಾಡ್ತಾ ಇದ್ದಾರೆ. ಸೊ ನಾವು ಆಲ್ ಇಂಡಿಯಾ ಆಗ್ರೋದಲ್ಲಿ ರೈತರಿಗೆ ಇರುವಂಥ ಪೋಸ್ಟ್ ದೊಡ್ಡ ಸಮಸ್ಯೆ ಇರೋದೇ ಮಾರ್ಕೆಟ್ ಆ್ಯಂಡ್ ಸೇಲ್ಸ್. ಎಲ್ಲ ಕಡೆನೂ ಮಿಡಲ್ ಮ್ಯಾನ್ ಡಾಮಿನೇಷನ್ ನಡೀತಾ ಇದೆ. ಅದಕ್ಕಾಗಿ ನಾವು ಆಲ್ ಇಂಡಿಯಾ ಆಗ್ರೋಯಿಂದ ಒಂದು ಟೆಕ್ನಾಲಜಿ ಪ್ಲ್ಯಾಟ್ಫಾರ್ಮ್ನ ಮಾಡಿದ್ದೀವಿ. ರೈತರನ್ನ ಬೈಯರ್ಸ್ಗೆ ಡೈರೆಕ್ಟಾಗಿ ಕನೆಕ್ಟ್ ಮಾಡೋಂಥ ಒಂದು ಟೆಕ್ನಾಲಜಿ ಪ್ಲ್ಯಾಟ್ಫಾರ್ಮ್ ಮಾಡಿದ್ದೀವಿ. ಆ್ಯಂಡ್ ಮತ್ತು ಯಾರು ರೈತರು ಅವ್ರದ್ದೇ ಸ್ವಂತ ಉತ್ಪನ್ನಗಳನ್ನ ಮಾಡ್ತಾ ಇದ್ದಾರೆ, ಅವರಿಗೆ ನಾವು ಮಾರ್ಕೆಟ್ ಲಿಂಕೇಜ್, ಬ್ರ್ಯಾಂಡಿಂಗ್, ಪ್ಯಾಕೇಜಿಂಗ್ ಎಲ್ಲ ಥರದರಲ್ಲೂ ಅವರಿಗೆ ಸಹಾಯ ಮಾಡ್ತಾ ಇದ್ದೀವಿ. ಆ್ಯಂಡ್ ಅದ್ರ ಜೊತೆಗೆ ಎಸ್ಕಾರ್ಟ್ ಜೊತೆ ಟೈಅಪ್ ಮಾಡಿಕೊಂಡು ಎಸ್ಕಾರ್ಟ್ ಸಿ ಎಸ್ ಆರ್ ಫಂಡಲ್ಲಿ ರೈತರಿಗೆ ಉಚಿತ ತರಬೇತಿನೂ ನಾವು ಕೊಡ್ತಾ ಇದ್ದೀವಿ ಆಲ್ ಇಂಡಿಯಾ ಆಗ್ರೋ ವತಿಯಿಂದ. Thank you. ಕೊಂಡು ನಾವು ಆ, ನುಗ್ಗೆಯಿಂದ ಒಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ದೀವಿ. ನುಗ್ಗೆ ಪೌಡರ್, ಟ್ಯಾಬ್ಲೆಟ್, ಕ್ಯಾಪ್ಸೂಲ್ಸ್, ನುಗ್ಗೆ ಬೀಜದಿಂದ ತೆಗೆದಿರುವಂಥ ಆಯಿಲ್ ಇದೆ. ಆ್ಯಂಡ್ ಅದ್ರ ಜೊತೆಗೇನೆ ಯಾರ್ಯಾರು ರೈತರು ಸಾವಯವವಾಗಿ ಮಾಡ್ತಿದ್ದಾರೆ, ಅವ್ರ ಉತ್ಪನ್ನಗಳನ್ನ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ. ಇದು ಅವಕಾಡೋ ಆಯಿಲ್, ಅವಕಾಡೋ ಸೀಡ್ಸಿಂದ ತೆಗೆದಿರೋ ಅಂಥದ್ದು. ಇದು ಸಕಲೇಶ್ಪುರದಲ್ಲಿ ಒಬ್ಬರು ರೈತರು ಮಾಡ್ತಾ ಇರೋ ಅಂಥದ್ದು. ಅದ್ರ ಜೊತೆಗೆ ಹನಿ ಇದೆ ಆ್ಯಂಡ್ ಲೆಕಡಾನ್ ಟರ್ಮರಿಕ್ ಇದೆ ಆ್ಯಂಡ್ ಸ್ನೋ ಮೌಂಟೇನ್ ಗಾರ್ಲಿಕ್. ಅಂದರೆ ಇದು ಡಿಫ್ರೆಂಟ್ ವೆರೈಟಿ ಆಫ್ ಗಾರ್ಲಿಕ್, ಕಾಶ್ಮೀರಲ್ಲಿ ಬೆಳೆಯೋಂಥ ಗಾರ್ಲಿಕ್ ಇದು. ಅದ್ರ ಜೊತೆಗೆ ವರ್ಜಿನ್ ಕೊಕೊನಟ್ ಆಯಿಲ್, ಇದು ರಾಮನಗರದಲ್ಲಿ ಒಬ್ಬರು ಸಾವಯವವಾಗಿ ಬೆಳೀತಾ ಇರೋ ರೈತರ ಉತ್ಪನ್ನ. ಇದೆಲ್ಲಾನು ನಾವು ರೈತರಿಂದನೇ ಕೊಂಡ್ಕೊಂಡು ಆ, ನಾವು ಅವರಿಗೆ ಮಾರ್ಕೆಟ್ ಲಿಂಕೇಜ್ ಮಾಡಿಕೊಡ್ತಾ ಇದ್ದೀವಿ. ಆಲ್ ಇಂಡಿಯಾ ಆಗ್ರೋದಲ್ಲಿ ಬಿ ಟು ಸಿ ಮಾಡೆಲ್ ಒಂದು ಮಾಡ್ತಾ ಇದ್ದೀವಿ. ಅದು ನಾವು ಆರ್ಗ್ಯಾನಿಕ್ ಫ್ರೆಶ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ನ ರೈತ ಉತ್ಪಾದಕ ಸಂಸ್ಥೆಗಳು, ಆರ್ಗ್ಯಾನಿಕ್ ಆಗಿ ಯಾರು ಆ, ರೈತರನ್ನ ತರಬೇತಿ ಕೊಟ್ಟು ಆರ್ಗ್ಯಾನಿಕ್ ಪ್ರೊಡ್ಯೂಸರ್ಸ್ ಮಾಡ್ತಾ ಇದ್ದಾರೆ, ಆ ರೈತ ಉತ್ಪಾದಕ ಸಂಸ್ಥೆಗಳಿಂದ ತಗೊಂಡು ಮತ್ತು ರೈತರಿಂದ ತಗೊಂಡು ನಾವು ಬೆಂಗಳೂರಲ್ಲಿ ಹೋಮ್ ಡೆಲಿವರಿ ಕೊಡ್ತಾ ಇದ್ದೀವಿ, all fresh fruits and vegetables. ನನ್ನ ಹೆಸರು ಗೀತಾ ಅಂತ, ಆಲ್ ಇಂಡಿಯಾ ಆಗ್ರೋ. ನಮ್ಮ ಆಫೀಸ್ ಇರೋದು ಕೋರಮಂಗಲ ಅಲ್ಲಿ. Contact number double nine double zero two eight two four six eight.